ಎಳನೀರು ಅಮೃತವಾದರೂ ಕೂಡ ಈ ಆರು ರೀತಿಯ ಆರೋಗ್ಯ ಸಮಸ್ಯೆಗಳಿರುವವರಿಗೆ ಇದು ಒಳ್ಳೆಯದಲ್ಲ. ಎಳನೀರು ನಮ್ಮ ಪ್ರಕೃತಿಯಲ್ಲಿ ಸಿಗುವಂತಹ ಅಮೃತ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಹೀಗಾಗಿ ಇದನ್ನ ಯಥೇಚ್ಛವಾಗಿ ಸೇವನೆ ಮಾಡಲಾಗುತ್ತೆ. ಮಾತ್ರವಲ್ಲ, ಎಳನೀರಿನಲ್ಲಿ ಕ್ಯಾಲೋರಿ ಕಡಿಮೆ ಇದೆ, ಜೊತೆಗೆ ಎಲೆಕ್ಟ್ರೋಲೈಟ್ಗಳಿಂದ ಇದು ಸಮೃದ್ಧವಾಗಿದೆ. ಹೀಗಾಗಿ ವ್ಯಾಯಾಮ ಮಾಡಿ ಬಂದ ನಂತರ ಇದನ್ನು ಕುಡಿಯಲಾಗುತ್ತೆ. ಇದು ದೇಹದಲ್ಲಿ ಜಲಸಂಚಲನಕ್ಕೂ ಕೂಡ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಚರ್ಮದ ಕಾಂತಿಯನ್ನು ಹೆಚ್ಚಿಸುವುದರಿಂದ ಹಿಡಿದು ಜೀರ್ಣಕ್ರಿಯೆಯವರೆಗೂ ಕೂಡ ಇದರ ಪ್ರಯೋಜನ ತುಂಬಾನೇ ಇದೆ. ಹಾಗಾದ್ರೆ ಎಳನೀರು ಯಾರಿಗೆಲ್ಲ ಒಳ್ಳೆಯದಲ್ಲ, ಯಾಕೆ? ಮಧುಮೇಹಿಗಳಿಗೆ ಇದು ಒಳ್ಳೆಯದಲ್ಲ. ಸಾಮಾನ್ಯವಾಗಿ ಮಧುಮೇಹ ಇರುವವರು ಜಾಗರೂಕರಾಗಿರಬೇಕು. ಎಳನೀರಿನಲ್ಲಿ ನೈಸರ್ಗಿಕ ಸಕ್ಕರೆ ಅಂಶ ಇರುತ್ತೆ. ಒಂದು ಸಣ್ಣ ಗ್ಲಾಸ್ನಲ್ಲಿ ಸುಮಾರು ಆರರಿಂದ ಏಳು ಗ್ರಾಂನಷ್ಟು ಸಕ್ಕರೆಯ ಅಂಶ ಇರುತ್ತೆ. ಹಣ್ಣಿನ ರಸಗಳಿಗೆ ಹೋಲಿಸಿದ್ರೆ ಅದು ಕಡಿಮೆ, ಆದರೆ ಇದು ಕೂಡ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ಹೆಚ್ಚಿಸುತ್ತೆ. ಇನ್ನು ಅಲರ್ಜಿ ಇರುವವರಿಗೆ ಇದು ಒಳ್ಳೆಯದಲ್ಲ. ಎಳನೀರಿನ ಅಂಶ ಅಲರ್ಜಿ ಇರುವವರಿಗೆ ಅಷ್ಟೊಂದು ಒಳ್ಳೆಯದಲ್ಲ. ಎಳನೀರನ್ನ ಕುಡಿದ ಕೂಡಲೇ ಕೆಲವರಿಗೆ ತುರಿಕೆ, ದದ್ದುಗಳು, ಊತ ಅಥವಾ ಮೈಯಲ್ಲಿ ಕೆಂಪು ಬಣ್ಣ ಉಂಟಾಗುತ್ತೆ. ಕೆಲವು ಸಂದರ್ಭಗಳಲ್ಲಿ ಇದು ಉಸಿರಾಟದ ತೊಂದರೆಗೂ ಕೂಡ ಕಾರಣವಾಗಬಹುದು. ಇನ್ನು ಮೂತ್ರಪಿಂಡದ ಸಮಸ್ಯೆ ಇರುವವರಿಗೂ ಕೂಡ ಎಳನೀರು ಒಳ್ಳೆಯದಲ್ಲ. ಎಳನೀರಿನಲ್ಲಿ ಪೊಟ್ಯಾಷಿಯಂ ಅಂಶ ಇರುತ್ತೆ. ಇದು ಆರೋಗ್ಯವಂತ ವ್ಯಕ್ತಿಗಳಿಗೆ ಒಳ್ಳೆಯದಾದರೂ ಕೂಡ ಮೂತ್ರಪಿಂಡದ ಸಮಸ್ಯೆ ಇರುವವರಿಗೆ ಇದು ಅಪಾಯಕಾರಿ. ಇನ್ನು ಶೀತ ಜ್ವರ ಇರುವವರು ಇದನ್ನು ಕುಡಿಬಾರದು. ಶೀತ ಅಥವಾ ಜ್ವರ ಬಂದಾಗ ಎಳನೀರನ್ನ ಕುಡಿಯುವುದು ಒಳ್ಳೆಯದಲ್ಲ. ಯಾಕಂದ್ರೆ ಇದು ದೇಹವನ್ನ ತಂಪಾಗಿಸುತ್ತೆ. ಹೀಗಾಗಿ ಬೇಸಿಗೆಯ ದಿನಗಳಲ್ಲಿ ಕುಡಿಯುವುದು ಯೋಗ್ಯ. ಶೀತ, ಕೆಮ್ಮು ಅಥವಾ ಜ್ವರದಿಂದ ಬಳಲ್ತಾ ಇರುವವರಿಗೆ ಎಳನೀರು ಒಳ್ಳೆಯದಲ್ಲ. ಇನ್ನು ಅಧಿಕ ರಕ್ತದೊತ್ತಡ ಇರುವವರಿಗೂ ಕೂಡ ಎಳನೀರು ಒಳ್ಳೆಯದಲ್ಲ. ಎಳನೀರು ಪೊಟ್ಯಾಷಿಯಂ ಅಂಶದಿಂದ ಕೂಡಿರುವ ಕಾರಣಕ್ಕಾಗಿ ರಕ್ತದೊತ್ತಡವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಆದರೆ ರಕ್ತದೊತ್ತಡ ಇಡುವ ಔಷಧಗಳನ್ನ ಸೇವನೆ ಮಾಡ್ತಾ ಇದ್ರೆ, ಅದರಲ್ಲೂ ಕೂಡ ಏಸ್ ಪ್ರತಿರೋಧಕಗಳು ಅಥವಾ ಪೊಟ್ಯಾಷಿಯಂ ಸ್ಪೇರಿಂಗ್ ಮೂತ್ರವರ್ಧಕಗಳನ್ನ ತೆಗೆದುಕೊಳ್ತಾ ಇದ್ರೆ ಅಂಥವರಿಗೆ ಎಳನೀರು ಅಪಾಯಕಾರಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.